ಕೆಲವೊಂದು ಸಾರಿ ನಮ್ಮ ಚಿಂತನೆಗಳು, ನಮ್ಮ ಡಿಟರ್ಮೈಂಡ್ ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ ಆನೆ ಥರ ಇರಬೇಕಂತೆ. ಅದನ್ನು ನೋಡಿ ಅದರ ದಾರಿಯಲ್ಲಿ ಎಷ್ಟೇ ಮುಳ್ಳುಗಳಿರ್ಬೋದು, ಹಳ್ಳಗುಂಡಿ ಇರ್ಬೋದು, ದಾರಿ ಚೇಂಜ್ ಮಾಡುತ್ತಾ? ಚಾನ್ಸೇ ಇಲ್ಲ. ಅದು ಹೋಗ್ತಾ ಇದ್ರೆ ಎಷ್ಟೇ ನಾಯಿಗಳು ಬೊಗಳ್ಬೋದು, ಊರಲ್ಲಿರೋ ನಾಯಿಗಳೆಲ್ಲ ಸೇರಿಕೊಂಡು ಅದನ್ನು ಬೊಗಳೋದಕ್ಕೆ ಪ್ರಾರಂಭ ಮಾಡಿದ್ರು ತಲೆನೇ ಕೆಡಿಸ್ಕೊಳ್ಳಲ್ಲ. ಮತ್ತೆ ದಾರಿ ಚೇಂಜ್ ಮಾಡುತ್ತಾ? ಸಾಧ್ಯನೇ ಇಲ್ಲ. ಆನೆ ನಡೆದಿದ್ದೇ ದಾರಿ ಅಂತ ನೀವು ಕೇಳಿರ್ಬೋದು. ಅದು ಹೇಗೆ ಹೋಗುತ್ತೋ ಹಾಗೆ ದಾರಿಯನ್ನು ಹುಟ್ಟಾಕೊಳ್ತಾ ಹೋಗುತ್ತೆ. ಹಾಗೆ ಯಾವುದಾದ್ರೂ ಒಂದು ಚಿಂತನೆಯನ್ನು ಮಾಡಿದ್ರೆ, ಯಾವುದಾದ್ರೂ ಒಂದು ಗುರಿಯನ್ನು ಇಟ್ಕೊಂಡ್ರೆ, ಸ್ವತಃ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಾವಿಟ್ಕೊಂಡಿರುವಂತಹ ಗುರಿ ಕರೆಕ್ಟಾಗಿದೆಯಾ? ಆ ಗುರಿಯನ್ನು ತಲುಪೋದಕ್ಕೆ ನಮಗೆ ಬೇಕಾದಂತಹ ಸಂಪನ್ಮೂಲ ನಮ್ಮಲ್ಲಿ ಇದೆಯಾ? ಅದ್ರ ಕಡೆ ನಾವು ಹೊರಟ್ರೆ ಭಗವಂತ ನಮಗೆ ನೆರವು ನೀಡ್ತಾನ, ರಕ್ಷಣೆ ನೀಡ್ತಾನ. ಯಾವುದೇ ತೊಂದರೆ, ತಾಪತ್ರ, ಅಡ್ಡಿ ಆತಂಕಗಳು ಬಂದರೂ ಕೂಡ ಅದು ಎಲ್ಲವನ್ನ ಮೆಟ್ಟಿ ನಾವು ಹಿಂದೆ ಬರ್ದ ಹಾಗೆ ಆ ಗುರಿಯನ್ನು ತಲುಪೇ ತಲುಪ್ತೀವಿ ಅನ್ನೋ ಒಂದು ಛಲ, ಆತ್ಮವಿಶ್ವಾಸ ನಿಮ್ಮಲ್ಲಿದೆಯಾ? ಈ ಎಲ್ಲ ಅಂಶಗಳು ನಿಜವಾಗಿಯೂ ನಿಮ್ಮಲ್ಲಿ ಇರೋದೇ ಆದರೆ ಮತ್ತೆ ಯಾಕೆ ತಡ? ನಿಮ್ಮ ಗುರಿಯನ್ನು ತಲುಪೋದಕ್ಕೆ ನೀವು ಓಟವನ್ನು ಆರಂಭ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಯಾರು ಏನೇ ಹೇಳಿದ್ರು ಅಲ್ಲಿಗೆ ನಿಲ್ಲಿಸಬೇಡಿ. ಭಗವಂತನ ಶ್ರೀ ರಕ್ಷೆ ನಿಮ್ಮ ಮೇಲಿದ್ರೆ ತನ್ನಿಂದ ತಾನೇ ಆಟೋಮೆಟಿಕ್ಕಾಗಿ ಸಪೋರ್ಟಿವ್ ಸಿಚುಯೇಷನ್ಸ್ ನಿಮಗೆ ಬಂದುಬಿಡುತ್ತೆ. ಅಂದರೆ ನಾವು ಅನ್ಕೊಂಡೇ ಇರೋದಿಲ್ಲ, ಎಲ್ಲೋ ಏನೋ ಪ್ರಾಬ್ಲಮ್ ಆದಾಗ ಯಾರೋ ಬಂದು ಕೈ ಹಿಡಿದ್ರು, ಯಾರೋ ಒಬ್ರು ಅಡ್ವೈಸ್ ಮಾಡಿದ್ರು, ಯಾರೋ ಒಬ್ರು ಏನೋ ಹೇಳಿದ್ರು, ಸೊ ಅದನ್ನು ಇಟ್ಕೊಂಡು ಇಟ್ಕೊಂಡು ಲಿಂಕ್ ಇಟ್ಕೊಂಡು ಇಟ್ಕೊಂಡು ನಾವು ಮುಂದುವರೆದು ನಮಗೆ ಗುರಿ ತಲುಪಿದ್ದೇ ಗೊತ್ತಾಗಿಲ್ಲ, ನಮಗೆ ಬಿಗ್ ಇದು ಅಚೀವ್ಮೆಂಟ್ ಅಂತ ಕೆಲವರು ಹೇಳ್ತಾರೆ ನೋಡ್ಬೋದು. ಅವರೆಲ್ಲರೂ ಇದೇ ಥರ ಒಂದು ತೀರ್ಮಾನಕ್ಕೆ ಬಂದುಬಿಟ್ಟಿರ್ತಾರೆ. ನಾವು ಯಾವಾಗ ಇನ್ನೊಬ್ಬರನ್ನ ಅಡ್ವೈಸ್ ಕೇಳೋದಕ್ಕೆ ಹೋಗ್ತೀವಿ ಅಥವಾ ಅತ್ತ ಇತ್ತ ಟರ್ನ್ ಮಾಡಿ ನಮ್ಮನ್ನು ನೋಡೋದಕ್ಕೆ ಹೋಗ್ತೀವಿ, ಲೋಕೋ ಭಿನ್ನ ರುಚಿ ಅಂದರೆ ಒಬ್ಬರು ನೀನು ಮಾಡೋದು ಕರೆಕ್ಟು, ನೀನು ಹೋಗ್ತಾ ಇರೋದು ಪರ್ಫೆಕ್ಟ್ ಅಂತ, ಗುಡ್ ಅಂತ ಬೆನ್ ತಟ್ಟಿದ್ರೆ, ಇನ್ನು ಕೆಲವರು ಏನು ಹೋಗ್ತಾ ಇದೆಯಾ ವೇಸ್ಟು, ನೀನು ಹೋಗ್ತಾ ಇರೋದೇ ವೇಸ್ಟು, ಆ ದಾರಿ ಅಂತೂ ವೇಸ್ಟ್ ಅಂದರೆ ವೇಸ್ಟು, ಅಲ್ಲೆಲ್ಲ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ ಮುಂದೆ ಮುಂದೆ, ಬೇರೆ ದಾರಿಯನ್ನು ಚೇಂಜ್ ಮಾಡು, ಈ ರೀತಿ ಡಿಮೋಟಿವೇಟ್ ಮಾಡುವಂಥವ್ರು ಕೂಡ ಇರ್ತಾರೆ. ಇನ್ನು ಕೆಲವರು ಏನಪ್ಪ ಮಾಡೋ ಕೆಲಸ ಇಲ್ಲದೆ ಅದೇನು ಗುರಿನೋ ಅದೇನು ಉದ್ದೇಶನೋ ಅವಶ್ಯಕತೆನೇ ಇರಲಿಲ್ಲ, ಫಸ್ಟೇ ಹೇಳ್ಬಿಡ್ತಾರೆ ಅವರು, ಸ್ಟಾರ್ಟ್ ಮಾಡಂಗೇ ಇಲ್ಲ ಬಿಡಿ, ಆ ರೀತಿಯ ಜನಗಳು ಇರ್ತಾರೆ. ಹಾಗಾಗಿ ನಿಮ್ಮ ಗುರಿ ಕರೆಕ್ಟಾಗಿ ಇರಬೇಕು. ಗುರಿ ಇರೋದು ದೊಡ್ಡದಲ್ಲ, ಎಲ್ರಿಗೂ ಗುರಿ ಇರುತ್ತೆ, ಎಲ್ರಿಗೂ ನಾನು ಹಾಗಾಗಬೇಕು ಹೀಗಾಗಬೇಕು ಅನ್ನೋ ಉದ್ದೇಶ ಪ್ರತಿಯೊಬ್ಬ ಒಂದು ಸಣ್ಣ ಮಗು ಕೇಳಿದ್ರೆ ಹೇಳುತ್ತೆ ನನ್ಗೆ ಹಾಗೆ ಹೀಗೆ ಅಂತ.
ಎಲ್ರಿಗೂ ಗುರಿ ಇರುತ್ತೆ, ಬಟ್ ಅದನ್ನು ತಲುಪೋಕ್ಕೆ ಡಿಟರ್ಮೈಂಡ್ ಅಂತ ಬರುತ್ತಲ್ಲ, ದೃಢ ನಿರ್ಧಾರ, ನಿಶ್ಚಿತ ಮನಸ್ಥಿತಿ, ಅಚಲವಾದ ಛಲ ಅಂತ ಕರೀತಾರೆ. ಅದು ನಿಮ್ಮಲ್ಲಿರಬೇಕು. ಯಾವ ರೀತಿ? ಆನೆಯ ರೀತಿಯಲ್ಲಿ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಸಾವಧಾನದಿಂದ, ಸಂಯಮದಿಂದ ನಾನು ಏನು ಮಾಡಬೇಕು, ಎಲ್ಲಿ ತಲುಪಬೇಕು, ಯಾವ ದಾರಿಲಿ ಹೋಗಬೇಕು ಅನ್ನೋದು ನಿಮ್ಮಲ್ಲಿ ಸ್ಪಷ್ಟವಾಗಿದ್ದರೆ ಭಗವಂತ ಕೂಡ ಅವಕಾಶ ಮಾಡಿಕೊಡ್ತಾನೆ ನೀವು ಓಡೋದಕ್ಕೆ. ಎಂತಹ ಹಳ್ಳ ಗುಂಡಿ ಇರುವಂತಹ ರಸ್ತೆ ಬಂದರೂ ಕೂಡ ತನ್ನಿಂದ ತಾನೇ ಅದು ಸರಿ ಆಗ್ಬಿಡುತ್ತೆ, because of ನಮ್ಮ ಛಲ. ಅದಕ್ಕೆ ರೀ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇರೋದು, ಒಂದು ಒಳ್ಳೆಯ ಕರ್ಮ ಅಂದರೆ, ಕರ್ಮ ಅಂದರೆ ಕೆಟ್ಟದ್ದಲ್ಲ, ಕಾರ್ಯ. ಆ ಕಾರ್ಯ ಅಚಲವಾದ ಒಂದು ದೃಢ ನಿರ್ಧಾರ ಯಾರು ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೋ ಅಂತಹವರಿಗೆ ಹಣೆ ಬರಹವನ್ನು ಕೂಡ ಬದಲಾಯಿಸುವ ಶಕ್ತಿ ಇದೆ. You can do it ಅಂತ ಶ್ರೀಕೃಷ್ಣ ಪರಮಾತ್ಮ ನಮಗೆ ಅಡ್ವೈಸ್ ಮಾಡಿದ್ದಾರೆ. ಎಲ್ಲಿ? ಭಗವದ್ಗೀತೆಯಲ್ಲಿ. ಸೊ ತಲೆ ಕೆಡಿಸ್ಕೋಬೇಡಿ, ಯಾವತ್ತು ಆನೆಯ ರೀತಿಯಲ್ಲಿ ಬಾಳೋದಕ್ಕೆ ಪ್ರಯತ್ನ ಪಡಿ, ಹೌದಲ್ವಾ?